ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮತ್ತೆ ನಿನ್ನೆ ರಾಹುಲ್ ಗಾಂಧಿ ಅವರು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದರು. Again the same P P T power point presentation. ಕಳೆದ ಬಾರಿ ಅಡಿಷನ್ ಬಗ್ಗೆ ಮಾತಾಡಿದ್ರು, ಈ ಬಾರಿ ಡಿಲಿಷನ್ ಬಗ್ಗೆ ಮಾತಾಡಿದ್ದಾರೆ. ಓಟ್ ಚೋರಿ, ಮತ ಚೋರಿ ಆ ವಿಚಾರದ ಕುರಿತು ಅಂಕಿ ಸಂಖ್ಯೆಗಳನ್ನು ಕೊಡಲಿಕ್ಕೆ, ಸಾಕ್ಷ್ಯಾಧಾರಗಳನ್ನು ಕೊಡಲಿಕ್ಕೆ ಅವರು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ರು. ಅದಕ್ಕಾಗಿ ಒಂದು ನಾಲ್ಕು ಜನ ಸಾಕ್ಷಿಗಳನ್ನು ಹಿಡ್ಕೊಂಡ್ಬಂದಿದ್ರು. ಹೈಡ್ರೋಜನ್ ಬಾಂಬ್ ಹಾಕ್ತೀನಿ ಅಂತ ಕಳೆದ ಮೂರು ದಿವಸದಿಂದ ಹೇಳಿದರು. ಆದರೆ ಇವತ್ತು ಹೈಡ್ರೋಜನ್ ಬಾಂಬ್ ಹಾಕಿಲ್ಲ, ಇನ್ನೂ ಹಾಕೋದು ಬಾಕಿ ಇದೆ ಅಂತ ಹೇಳಿದರು. ಬಹುಶಃ ಇದು ಲಕ್ಷ್ಮೀ ಪಟಾಕಿ ಅಂತ ಅವರು ಅಂದ್ಕೊಂಡಿರಬೇಕು. ಅದು ಎಷ್ಟರ ಮಟ್ಟಿಗೆ ಸಫಲ ಆಯಿತು ಅಂತ ಈಗ ನಡೆದ ವಿದ್ಯಮಾನವೊಂದಿಂದ ನಿಮಗೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಅವರು ಈ ಬಾರಿ ಆಯ್ಕೆ ಮಾಡಿಕೊಂಡಿರುವಂಥ ಕ್ಷೇತ್ರ ಕರ್ನಾಟಕದ ಆಳಂದ್ ಅನ್ನುವಂಥ ಮತಕ್ಷೇತ್ರ. ಈ ಹಿಂದೆ ಅವರು ಮಹದೇವಪುರ ಕಾನ್ಸ್ಟಿಟ್ಯೂಯೆನ್ಸಿ ಬಗ್ಗೆ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ನಡೆದ ವಿದ್ಯಮಾನಗಳ ಬಗ್ಗೆ ಮಾತಾಡಿದರು. ಹೇಗೆ ಇದ್ದಕ್ಕಿದ್ದ ಹಾಗೆ ಒಬ್ಬ ವ್ಯಕ್ತಿ ಎಂಟೆಂಟು ಒಂದು ಮನೆಯಲ್ಲಿ ಎಂಬತ್ತು ಜನ ಹೆಂಗೆ, ಹದಿನೆಂಟು ಜನ ಹೆಂಗೆ, ಈ ರೀತಿಯಾಗಿ ಪುಂಖಾನುಪುಂಖ ವಿಷಯಗಳನ್ನು ಬಿತ್ತರಿಸಿದ್ರು. ಅದು ಸಂಪೂರ್ಣವಾಗಿ ಸುಳ್ಳು ಅಂತ ಸಾಬೀತಾಯಿತು. ಈ ಬ ಅದು ಮೈನ್ಮಾರ್ನಲ್ಲಿ ಸಿದ್ಧಗೊಂಡಿತ್ತು, ಅಲ್ಲಿಯ ಪಿ ಪಿ ಟಿ ಇದು ಅಂತ. ಅದಾದ ಮೇಲೆ ಮಾಹಿತಿ ಹೊರಗಡೆ ಬಂತು. ಅದರ ಕುರಿತು ಯಾವುದೇ ರೀತಿಯ ಸ್ಪಷ್ಟೀಕರಣವನ್ನು ರಾಹುಲ್ ಗಾಂಧಿಯವರು ಕೊಡಲಿಲ್ಲ. ಅವರ ಸುತ್ತಲೂ ಇದ್ದಂಥ ಒಂದಿ ಮಾಗದರು ಯಾರೂ ಕೂಡ ಅದನ್ನು ಹೇಳಲೇ ಇಲ್ಲ. ಈ ಬಾರಿ ದಿಲ್ಲಿಯಲ್ಲಿ ಮತ್ತೆ ಪತ್ರಿಕಾಗೋಷ್ಠಿ ಮಾಡಿದರು. ಈ ಬಾರಿ ಹೇಳ್ತಾರೆ ಆರು ಸಾವಿರದ ಹದಿನೆಂಟು ಮತಗಳನ್ನು ಚುನಾವಣಾ ಆಯೋಗ ಇದ್ದಕ್ಕಿದ್ದ ಹಾಗೆ ಡಿಲೀಟ್ ಮಾಡಿದೆ, ಓಟು ಚೋರಿ ಆಗಿದೆ ಅಂತ ಹೇಳ್ತಾರೆ ಅವರು. ಆಮೇಲೆ ಅವು ಯಾವ ರೀತಿ ಆಗಿದೆ ಅನ್ನುವುದನ್ನು ಅವರು ಎಕ್ಸ್ಪ್ಲೇನ್ ಮಾಡುವ ಪ್ರಯತ್ನವನ್ನು ಮಾಡ್ತಾರೆ. ಯಾವ್ಯಾವ ರೀತಿ ಇದು ನಡೆದಿರಬಹುದು ಅಂತ ಅವ್ರು ಹೇಳ್ತಾರೆ. ನಂಬರ್ ಒಂದು ಅನ್ನುವಂಥ ಸಂಖ್ಯೆ ಇದ್ದಕ್ಕಿದ್ದ ಹಾಗೆ ಎಲ್ಲ ಕಡೆ ಆಟೋಮೆಟಿಕ್ ಆಗಿ ರದ್ದಾಗಿಬಿಡುತ್ತೆ. ಹದಿನಾರು ನಿಮಿಷದಲ್ಲಿ ಹದಿನೆಂಟು ಹೆಸರುಗಳು ರದ್ದಾಗಿದ್ದಾವೆ. ಹೀಗೆ ಈ ಮತಪತ್ ಪಟ್ಟಿಯಲ್ಲಿದ್ದಂಥ ಹೆಸರುಗಳು ಗಾಯಬಾಗಿದ್ದಾವೆ. ಇವೆಲ್ಲ ಓಟುಗಳು ಕಾಂಗ್ರೆಸ್ಸಿಗೆ ಬರಬೇಕಾಗಿತ್ತು, ಬರುವ ಮತಗಳನ್ನೆಲ್ಲ ಈ ರೀತಿ ಮಾಡಲಾಗಿದೆ. ಇದಾದ ಮೇಲೆ ಇದ್ರ ಕುರಿತು ತನಿಖೆ ಮಾಡಲಿಕ್ಕೆ ಪ್ರಯತ್ನ ಮಾಡಲಾಯಿತು. ತನಿಖೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದಾಗ ಎಲೆಕ್ಷನ್ ಕಮಿಷನ್ ಉತ್ತರ ಕೊಟ್ಟಿಲ್ಲ. ಹದಿನೆಂಟು ಹತ್ತೊಂಬ ಹದಿನೆಂಟು ತಿಂಗಳಲ್ಲಿ ಹದಿನೆಂಟು ಬಾರಿ ನೋಟಿಸ್ ಜಾರಿ ಮಾಡಿದರೂ ಕೂಡ ಇದಕ್ಕೆ ಯಾವುದೇ ರೀತಿಯ ಉತ್ತರವನ್ನು ಕೊಟ್ಟಿಲ್ಲ ಅಂತ ಇವರು ಹೇಳ್ತಾ ಇದ್ದಾರೆ. ಭಾಳ ಮಜಾ ಏನಂದರೆ, ಕಾಂಗ್ರೆಸ್ ಸರ್ಕಾರ ಇದೆ ಕರ್ನಾಟಕದಲ್ಲಿ, ಕ್ಷೇತ್ರದಲ್ಲಿಯೂ ಅಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೆದ್ದಿರೋದು. ಆದರೆ ಹಿಂದಿನ ಸಲ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಗೆದ್ದಿದ್ರು. ಯಾವ ಹೆಸರುಗಳು ಡಿಲೀಟ್ ಆಗಿದ್ದಾವೆ ಅಂತ ಇವ್ರು ಹೇಳ್ತಾರೋ, ಯಾವ ಕ್ರಮಾಂಕದಲ್ಲಿ ಹೆಸರುಗಳು ಡಿಲೀಟ್ ಆಗಿದೆ ಅಂತ ಹೇಳ್ತಾರೋ, ಆ ವ್ಯಕ್ತಿಗಳು ಯಾವ ಜಾತಿಗೆ ಸಂಬಂಧಿಸಿದವರು, ಯಾವ ಸಮುದಾಯದವರು, ಯಾರಿಗೆ ಓಟ್ ಹಾಕ್ತಾ ಇದ್ರು ಅಂತ ಹೇಗೆ ಗೊತ್ತಾಗತ್ತೆ ಅನ್ನೋದ್ರ ಕುರಿತು ರಾಹುಲ್ ಗಾಂಧಿ ಯಾವುದೇ ರೀತಿಯ ಸ್ಪಷ್ಟೀಕರಣವನ್ನು ಕೊಡಲಿಲ್ಲ. ಅದಕ್ಕೆ ಬೇಕಾದಂಥ ಸಾಕ್ಷ್ಯಾಧಾರ ಒದಗಿಸುವುದರಲ್ಲಿ ಅವರು ವಿಫಲರಾದರು. ಮೊದಲನೇದಾಗಿ ಅನುರಾಗ್ ಠಾಕೂರ್ ಇದಾದ್ಮೇಲೆ ಪತ್ರಿಕಾಗೋಷ್ಠಿ ಮಾಡ್ತಾರೆ. ಪತ್ರಿಕಾಗೋಷ್ಠಿ ಮಾಡಿ ಸಂಪೂರ್ಣವಾಗಿ ರಾಹುಲ್ ಗಾಂಧಿ ಹೇಳಿದ್ದೆಲ್ಲ ಶತಸುಳ್ಳು. ಏಕೆಂದರೆ ಹಾಗೆ ಆಟೋಮೆಟಿಕ್ ಆಗಿ ಕಂಪ್ಯೂಟರ್ನಲ್ಲಿ ಆನ್ಲೈನ್ನಲ್ಲಿ ಹೆಸರುಗಳನ್ನು ಡಿಲೀಟ್ ಮಾಡುವ ಅವಕಾಶವೇ ಇರೋದಿಲ್ಲ. ಏನು ರಾಹುಲ್ ಗಾಂಧಿ ಇವತ್ತು ಹೇಳಿದ್ರಲ್ಲ, ಇದ್ದಕ್ಕಿದ್ದ ಹಾಗೆ ಡಿಲೀಟ್ ಆಗಿದ್ದಾವೆ, ರ್ಯಾಂಡಮ್ ಆಗಿ ನಂಬರ್ ಒನ್ ಅಂತಿರುವಂಥ ಸಂಖ್ಯೆಗಳಲ್ಲಿ ಯಾರ್ಯಾರ ಹೆಸರಿದ್ದು ಅವೆಲ್ಲ ಡಿಲೀಟ್ ಆಗಿದ್ದಾವೆ, ಈ ರೀತಿ ಆರು ಸಾವಿರದ ಎಂಟು ಹದಿನೆಂಟು ಹೆಸರುಗಳು ಡಿಲೀಟ್ ಆಗಿದ್ದಾವೆ ಅಂತ ಏನು ಹೇಳ್ತಾರಲ್ಲ, ಆ ರೀತಿಯಾಗಿ ಮಾಡಲಿಕ್ಕೆ ಬರೋದಿಲ್ಲ ಅಂತ ಮೊದಲನೇದಾಗಿ ಅನುರಾಗ್ ಠಾಕೂರ್ ಇದರ ಬಗ್ಗೆ ಸ್ಪಷ್ಟೀಕರಣವನ್ನು ಕೊಟ್ಟರು. ಎರಡನೇದಾಗಿ ಅವರು ನೇರವಾಗಿ ಇಡೀ ಸ್ಕ್ರೀನ್ ತುಂಬ ಜ್ಞಾನೇಶ್ ಕುಮಾರ್ ಅವರ ಫೋಟೋ ತೋರಿಸ್ತಾ ಇದ್ರು. ಎಲೆಕ್ಷನ್ ಕಮಿಷನರು ಇದಕ್ಕೆ ಉತ್ತರವನ್ನು ಕೊಡಬೇಕು, ಮುಖ್ಯ ಚುನಾವಣಾ ಆಯುಕ್ತ ಇದಕ್ಕೆ ಉತ್ತರವನ್ನು ಕೊಡಬೇಕು ಅಂತ. ಇವರು ಹೇಳುವ ಅವಧಿಯಲ್ಲಿ ಜ್ಞಾನೇಶ್ ಕುಮಾರ್ ಚುನಾವಣಾ ಆಯುಕ್ತರ ಆಗಿರಲಿಲ್ಲ. ಈ ಇದ್ದಂಥ ಈ ಹಿಂದೆ ಇದ್ದಂಥ ಚುನಾವಣಾ ಆಯುಕ್ತರ ಹೆಸರನ್ನು ಇವರು ಪ್ರಸ್ತಾಪಿಸಿದರೆ ಒಪ್ಪಬಹುದಿತ್ತು. ಆದರೆ ಇವರ ಹೆಸರು ಜ್ಞಾನೇಶ್ ಕುಮಾರ್ ಜ್ಞಾನೇಶ್ ಕುಮಾರ್ ಅಂತ ನಾವೊಂದು ಹತ್ತು ಸಲ ಅವರ ಹೆಸರನ್ನು ಹೇಳಿದರು. ಅಂದರೆ ನೇರವಾಗಿ ಇವರು ಟಾರ್ಗೆಟ್ ಮಾಡಿ ಈ ಪತ್ರಿಕಾಗೋಷ್ಠಿ ಮಾಡಿದರು ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೋಚರ ಆಗ್ತಾ ಇತ್ತು. ಎರಡನೇದಾಗಿ ಪತ್ರಕರ್ತರು ಒಂದು ಪ್ರಶ್ನೆಯನ್ನು ಕೇಳಿದರು. ಅವ್ರಿಗೆ ಏನಂತ ಪ್ರಶ್ನೆ ಕೇಳಿದರು? ಒಂದು ವಾರದ ಗಡುವನ್ನು ರಾಹುಲ್ ಗಾಂಧಿ ವಿಧಿಸಿದ್ದಾರೆ ಈಗ ಚುನಾವಣಾ ಆಯೋಗಕ್ಕೆ, ಇದ್ರ ಕುರಿತು ನೀವು ಸ್ಪಷ್ಟೀಕರಣವನ್ನು ಕೊಡಬೇಕು, ಸಾಕ್ಷ್ಯಾಧಾರ ಕೊಡಬೇಕು, ಇಲ್ಲದೆ ಹೋದರೆ ನಿಮ್ಮ ಮೇಲೆ ಕ್ರಮ ಕೈಗೊಳ್ಳಲಾಗತ್ತೆ. ಒಂದು ವಾರ ಆದಮೇಲೆ ಏನು ಮಾಡ್ತೀರಿ ಅಂತ ಒಬ್ಬ ಪತ್ರಕರ್ತ ಪ್ರಶ್ನೆ ಕೇಳ್ದ. ನಾನೊಬ್ಬ ವಿಪಕ್ಷ ನಾಯಕನಾಗಿ ನಾನು ಏನು ಮಾಡ್ಲಿಕ್ಕೆ ಸಾಧ್ಯ ಇದೆ? ನಾನು ಏನು ಮಾಡೋಕ್ಕಾಗೋದಿಲ್ಲ, ನನ್ನ ಕೆಲಸ ಅಲ್ಲ ಅದು, ನಾನು ಏನಾಗಿದೆ ಅಂತ ಹೇಳಬಲ್ಲೆನೇ ವಿನ ಏನು ಮಾಡಬಹುದು ಅನ್ನೋದನ್ನು ನಾ ಹೇಳೋಕ್ಕಾಗೋದಿಲ್ಲ ಅಂತ ರಾಹುಲ್ ಗಾಂಧಿ ಹಾರಿಕೆಯ ಉತ್ತರವನ್ನು ಕೊಟ್ಟರು. ಇನ್ನೊಬ್ಬ ಪತ್ರಕರ್ತ ಕೇಳಿದ್ರಿ, ಎ ಎನ್ ಐನವರು ಒಂದು ಪ್ರಶ್ನೆ ಕೇಳಿದ್ರು. ಏನಂತ ಕೇಳಿದ್ರು ಅಂದರೆ, ಹಾಗಾದರೆ ನೀವು ಸುಪ್ರೀಂ ಕೋರ್ಟಿಗೆ ಮೊರೆ ಹೋಗ್ತೀರಾ? ಕೋರ್ಟಿಗೆ ಹೋಗೋದು ನನ್ನ ಕೆಲಸ ಅಲ್ಲ ಅಂತ ರಾಹುಲ್ ಗಾಂಧಿ ಹೇಳಿದರು. ಇದು ಜನರಿಗೆ ಬಿಡ್ತೀನಿ, ಜನ ಇದ್ರ ಕುರಿತು ತೀರ್ಮಾನ ಮಾಡಬೇಕು. ಸಂವಿಧಾನದ ಸಂಸ್ಥೆಗಳ್ಯಾವಿದಾವೆ ಅಲ್ಲಿ ಅದರ ರಕ್ಷಣೆ ಮಾಡೋ ಕೆಲಸ ಇರುತ್ತೆ. ಸಂವಿಧಾನವನ್ನು ಆಯಾ ಸ್ವಾಯತ್ತ ಸಂಸ್ಥೆಗಳು ರಕ್ಷಣೆ ಮಾಡಬೇಕು. ಅದು ರಕ್ಷಣೆ ಆಗದೆ ಹೋದಾಗ ಈ ದೇಶದ ಯುವಕರು ಯುವತಿಯರು ಇದರ ಕುರಿತು ಮುಂದಿನ ಕ್ರಮ ಕೈಗೊಳ್ಳಬೇಕು. ಅಂದರೆ ಈ ದೇಶದಲ್ಲಿ ಎಲ್ಲರೂ ಬಂಡಿ ಏಳಬೇಕು, ಬೀದಿಗಿಳಿಯಬೇಕು, ನಮ್ಮಲ್ಲಿ ಚುನಾವಣೆ ವ್ಯವಸ್ಥೆ ಸರಿಯಿಲ್ಲ ಅಂತ ಬಾಂಗ್ಲಾದೇಶದ ರೀತಿಯಲ್ಲಿ, ನೇಪಾಳದ ರೀತಿಯಲ್ಲಿ ದಂಗೆ ಏಳಬೇಕು ಅನ್ನುವಂಥ ತಮ್ಮ ಉದ್ದೇಶವನ್ನು ರಾಹುಲ್ ಗಾಂಧಿ ಪರೋಕ್ಷವಾಗಿ ಆ ಪತ್ರಿಕಾಗೋಷ್ಠಿಯಲ್ಲಿ ಸಾರಿದರು. ನನಗೆ ಒಂದು ಬಹಳ ಅನುಮಾನ ಬರೋದೇನಪ್ಪ ಈ ವ್ಯಕ್ತಿಯ ಬಗ್ಗೆ ಅಂದರೆ, ಯಾವುದರ ಬಗ್ಗೆ ಈತನಿಗೆ ಸ್ಪಷ್ಟನೆ ಇಲ್ಲವೋ ಆ ಸ್ಪಷ್ಟನೆಯನ್ನು ಆ ಇಲಾಖೆಯಿಂದ ಆ ವ್ಯಕ್ತಿಯಿಂದ ತಗೋಬೇಕು. ಈ ಹಿಂದೆ ಸ್ವತಃ ಚುನಾವಣಾ ಆಯೋಗವೇ ಹೇಳಿತ್ತು, ನಿಮ್ಮ ಸಮಸ್ಯೆಗಳೇನಿದಾವೆ ಬನ್ನಿ, ನೀವು ನಾವು ಮೇಲ್ ಮಾಡಿದ್ದೀವಿ, ನೀವು ಸಮಯವನ್ನು ತೆಗೆದುಕೊಳ್ಳಿ, ನಿಮಗೆ ಒಂದಷ್ಟು ಜನರಿಗೆ ಅವಕಾಶ ಕೊಡ್ತೀವಿ, ನೀವು ಬಂದು ಇದ್ರ ಬಗ್ಗೆ ಚರ್ಚೆ ಮಾಡಿ ಇದ್ರ ಬಗ್ಗೆ ಸ್ಪಷ್ಟೀಕರಣವನ್ನು ಪಡೆಯಿರಿ ಅಂತ ಹೇಳ್ತೀವಿ. ಆವಾಗ ಇವ್ರು ಹೇಳಿದರು, ನಾವು ಬರೋದು ಆರುನೂರು ಜನ ಬರ್ತೇವೆ, ಆರುನೂರು ಜನಕ್ಕೆ ನೀವು ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿದರು.
ಮೊದಲನೇದಾಗಿ ಅದು ರಾಜಕೀಯ ಪಕ್ಷ ಅಲ್ಲ ಚುನಾವಣಾ ಆಯೋಗ. ಚುನಾವಣಾ ಆಯೋಗ ಅನ್ನೋದು ಈ ದೇಶದಲ್ಲಿ ಸಂವಿಧಾನವನ್ನು ಉಳಿಸಲಿಕ್ಕೆ, ಪ್ರಜಾಪ್ರಭುತ್ವ ತಂತ್ರವನ್ನು ಉಳಿಸಲಿಕ್ಕೆ, ಪ್ರಜಾತಂತ್ರವನ್ನು ಉಳಿಸಲಿಕ್ಕೆ, ಚುನಾವಣಾ ವ್ಯವಸ್ಥೆಯನ್ನು ನೋಡಿಕೊಳ್ಳಿಕ್ಕೆ ಇರುವಂಥ ಸಂಸ್ಥೆ. ಅಲ್ಲಿ ಯಾವುದೇ ಒಂದು ಪಕ್ಷ ಆಗಲಿ, ಯಾವುದೇ ಒಂದು ಸಂಘಟನೆ ಆಗಲಿ, ಅದರ ಮೂಲ ರೂವಾರಿಗಳು ಯಾರಿದ್ದಾರೆ, ಪದಾಧಿಕಾರಿಗಳು ಯಾರಿದ್ದಾರೆ, ಅವ್ರು ಬಂದು ವಿಷಯದ ಕುರಿತು ಚರ್ಚೆ ಮಾಡಬೇಕು. ಉಳಿದವರು ಅದರ ಮಾಹಿತಿಯನ್ನು ತೆಗೆದುಕೊಂಡು ಹೋಗಿ ತಮ್ಮ ಸಂಘಟನೆ ಯಾರಿದ್ದಾರೋ ಅವರಿಗೆ ಹೇಳುವಂಥ ಕೆಲಸ ಮಾಡಬೇಕು. ನಾವು ಇಡೀ ಸಂಘಟನೆಯವರೆಲ್ಲ ಬರ್ತೀವಿ, ಇಪ್ಪತ್ತಾರು ಪಕ್ಷಗಳು ಎಲ್ಲರೂ ಬಂದ್ಬಿಡ್ತೀವಿ, ಆರುನೂರು ಜನಕ್ಕೆ ಅವಕಾಶ ಮಾಡಿ ಆ ರೀತಿ ಮಾಡಿದರೆ ಮಾತ್ರ ಬರ್ತೀವಿ, ನಾವು ಹತ್ತು ಜನ ಹದಿನೈದು ಜನ ಇಪ್ಪತ್ತಾರು ಜನ ಬಂದ್ರೆ ಬರೋದಿಲ್ಲ ಅಂತ ಇವರು ಹೇಳಿದರೆ ಅದನ್ನು ಚುನಾವಣಾ ಆಯೋಗ ಹೇಗೆ ಕೇಳುತ್ತೆ? ಮೊದಲನೇದಾಗಿ. ಎರಡನೇದಾಗಿ, ರಾಹುಲ್ ಗಾಂಧಿ ಒಬ್ಬ ರಾಜಕಾರಣಿ. ಒಬ್ಬ ರಾಜಕಾರಣಿ ಇನ್ನೊಬ್ಬ ರಾಜಕಾರಣಿಯ ಮೇಲೆ ಆರೋಪ ಮಾಡಬಹುದು, ಅಥವಾ ಒಬ್ಬ ರಾಜಕಾರಣಿ ಇನ್ನೊಂದು ರಾಜಕೀಯ ಪಕ್ಷದ ಮೇಲೆ ಆರೋಪ ಮಾಡಬಹುದು. ಅದಕ್ಕೆ ರಾಜಕೀಯ ಪಕ್ಷ ಉತ್ತರ ಕೊಡುತ್ತೆ, ಅಥವಾ ಆ ವ್ಯಕ್ತಿ ಮೇಲೆ ಯಾರ ಮೇಲೆ ನೀವು ಆರೋಪ ಮಾಡಿರ್ತೀರೋ ಆ ವ್ಯಕ್ತಿ ಅದಕ್ಕೆ ಸ್ಪಷ್ಟೀಕರಣವನ್ನು ಕೊಡ್ತಾನೆ, ಅಥವಾ ಅದಕ್ಕೆ ಮಾಡಬಹುದಾದಂಥ ಮುಂದಿನ ಆತನ ಮೇಲೆ ಮಾನನಷ್ಟ ಮೊಕದ್ದಮೆ ಹಾಕೋದು ಮತ್ತೊಂದು ಏನೋ ಮಾಡ್ತಾನೆ. ನೀವು ಈಗ ದೂರ್ತಾ ಇರೋದು ಇಡೀ ದೇಶದಲ್ಲಿರುವಂಥ ಚುನಾವಣಾ ಆಯೋಗ ವ್ಯವಸ್ಥೆಯ ಬಗ್ಗೆ. ಯಾವ ಚುನಾವಣಾ ಆಯೋಗದ ಮೂಲಕ ನೀವು ಎರಡೆರಡು ಕ್ಷೇತ್ರಗಳನ್ನು ಗೆದ್ಕೊಂಡ್ಬಂದಿದ್ದೀರೋ, ಒಂದು ವಯನಾಡು ಇನ್ನೊಂದು ರಾಯಬರೇಲಿ, ಅಂಥ ಚುನಾವಣಾ ಆಯೋಗ ಚುನಾವಣಾ ಪ್ರಕ್ರಿಯೆಯನ್ನು ಪಾರದರ್ಶಕವಾಗಿ ನಡೆಸ್ತಾ ಇಲ್ಲ ಅಂತ ನೀವು ಹೇಳ್ತಾ ಇದ್ದೀರಿ. ಪಾರದರ್ಶಕವಾಗಿ ನಡೆಸದೆ ಹೋಗಿದ್ರೆ ನೀವು ಹೆಂಗೆದ್ರಿ ಅನ್ನುವಂಥ ಪ್ರಶ್ನೆ ಬರುತ್ತೆ ಒಂದನೇದು. ಎರಡನೇದಾಗಿ, ನಿಮಗೆ ಅಡ್ರೆಸ್ಸೇ ಇರಲಾರ್ದಂಥ ಉತ್ತರ ಪ್ರದೇಶ ಅನ್ನುವಂಥ ಒಂದು ರಾಜ್ಯ ಇತ್ತು, ಅಲ್ಲಿ ನಿಮ್ಮದು ಶೂನ್ಯ ಸಂಪಾದನೆ. ಅಂಥ ಉತ್ತರ ಪ್ರದೇಶದಲ್ಲಿ ಮುಖ್ಯಮಂತ್ರಿಯಾಗಿ ಯೋಗಿ ಆದಿತ್ಯನಾಥ್ ಅಂತ ಭಾರತೀಯ ಜನತಾ ಪಾರ್ಟಿಯ ಅಧ್ವರ್ಯು ಇದ್ದಾರೆ. ಅವ್ರ ಮುಂದೆ ಯಾರು ಇಲ್ವೇ ಇಲ್ಲ ಅಂತ ಹೇಳ್ಬೋದು, ಆ ರೀತಿಯಾದಂಥ ಟಾಲ್ ಲೀಡರ್ ಅವರು. ಇನ್ನು ಈ ದೇಶದ ಪ್ರಧಾನಮಂತ್ರಿಯಾಗಿ NarendraModi ಅನ್ನುವಂಥ ಇನ್ನೊಬ್ಬ ಟಾಲ್ ಲೀಡರ್ ಇದ್ದಾರೆ. ಅವರಿಬ್ಬರು ಅವರಿಬ್ಬರೂ ಇದ್ದ ಸಂದರ್ಭದಲ್ಲಿ ಉತ್ತರ ಪ್ರದೇಶದಂಥ ಉತ್ತರ ಪ್ರದೇಶದಲ್ಲಿ ನಿಮಗೆ ಆರು ಸ್ಥಾನಗಳು ಹೇಗೆ ಲಭ್ಯ ಆದವು ಲೋಕಸಭಾ ಚುನಾವಣೆಯಲ್ಲಿ? ಇನ್ನೊಂದು ಮಾತನ್ನು ರಾಹುಲ್ ಗಾಂಧಿ ಅವರು ಹೇಳಿದರು. ಏನಪ್ಪ ಅಂತಂದರೆ, ಚುನಾವಣೆಗಿಂತ ಮುಂಚೆ ಗಾಳಿ ಕಾಂಗ್ರೆಸ್ಸಿನ ಪರವಾಗಿತ್ತು, ಫಲಿತಾಂಶ ನೋಡಿದರೆ ಅದು ಅದಕ್ಕೆ ತದ್ವಿರುದ್ಧವಾಗಿ ಬಂತು ಅಂತ. ಚುನಾವಣೆಗಿಂತ ಮುಂಚೆ, ಲೋಕಸಭಾ ಚುನಾವಣೆಗಿಂತ ಮುಂಚೆ ಈ ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ನಾನೂರಕ್ಕಿಂತ ಹೆಚ್ಚು ಸೀಟ್ ಬರ್ತವೆ ಅಂತೇಳಿ ಸಮೀಕ್ಷೆಗಳನ್ನು ಮಾಡಲಾಯಿತು. ಉತ್ತರ ಪ್ರದೇಶದಲ್ಲಿ ಸ್ವೀಪ್ ಮಾಡ್ತಾರೆ ಅಂತ ಹೇಳಲಾಯಿತು. ಮಹಾರಾಷ್ಟ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಬಿಟ್ಟರೆ ಬೇರೆ ಯಾವ ಪಕ್ಷಗಳೇ ಇರೋದಿಲ್ಲ ಅಂತ ಹೇಳಲಾಯಿತು. ಉತ್ತರ ಪ್ರದೇಶದಲ್ಲೂ ಸೀಟ್ ಕಡಿಮೆ ಬಂದವು, ಮಹಾರಾಷ್ಟ್ರದಲ್ಲೂ ಸೀಟ್ ಕಡಿಮೆ ಬಂದವು. ಹೆಂಗೆ ಬಂದವು? ಓಟ್ ಚೋರಿ ಮಾಡಿದ್ರ ರಾಹುಲ್ ಗಾಂಧಿ ಅಥವಾ ಕಾಂಗ್ರೆಸ್ನವರು ಓಟ್ ಚೋರಿ ಮಾಡಿದ್ರ? ಈ ದೇಶದ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಮತದಾರ ಯಾರನ್ನು ಬಳಸಿದ್ದಾನೋ, ಯಾರಿಗೆ ಮತ ಹಾಕಬೇಕು ಅಂತ ತೀರ್ಮಾನ ಮಾಡಿದ್ದಾನೋ ಅವರಿಂದ ಮತಗಳು ಹೋಗಿರ್ತವೆ. ಅವರು ಆ ಮತವನ್ನು ಅದಕ್ಕೆ ಯಾರು ಭಾಜ್ಯರ ಭಾಜನರಾಗಬೇಕು ಅವ್ರು ಭಾಜನರಾಗಿರ್ತಾರೆ. ಆದ್ದರಿಂದ ಅಲ್ಲಿ ಚುನಾವಣಾ ಆಯೋಗದ ಪಾತ್ರ ಏನೂ ಇರಲಿಕ್ಕೆ ಸಾಧ್ಯವೇ ಇಲ್ಲ.
ರಾಹುಲ್ ಗಾಂಧಿ ಇಷ್ಟು ದಿವಸ ಮೂಲವಾಗಿ ತಾಂತ್ರಿಕವಾಗಿ ಚುನಾವಣಾ ಮಷಿನ್ನೇ ಸರಿಯಿಲ್ಲ, ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಅಂತ ಹೋರಾಟ ಮಾಡಲಿಕ್ಕೆ ಬಹಳಷ್ಟು ಪ್ರಯತ್ನ ಮಾಡಿದರು, ಹಲವು ವರ್ಷಗಳ ಕಾಲ ಮಾಡಿದರು. ಮಾಡಿದ ಸಂದರ್ಭದಲ್ಲಿ ಡೆಮೋ ಇಡಲಾಯಿತು, ಪಕ್ಷಗಳನ್ನು ಕರೆಯಲಾಯಿತು, ತೋರಿಸಲಾಯಿತು. ಏನು ಮಾಡಿದರೂ ಇವರು ಒಪ್ಕೊಳ್ಳುವ ಸ್ಥಿತಿಯಲ್ಲಿ ಇರಲಿಲ್ಲ. ಅದು ಈ ಕ್ಯಾಲ್ಕುಲೇಟರ್ಗಿಂತ ಹೆಚ್ಚಿನ ಕೆಲಸವನ್ನು ಅದು ನಿಭಾಯಿಸಲಾರದು. ಅದಕ್ಕೆ ಬುದ್ಧಿ ಅನ್ನೋದಿರೋದಲ್ಲ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಲ್ಲ, ಸಾಫ್ಟ್ವೇರ್ ಅಂತ ಏನೂ ಇಲ್ಲ. ನೀವು ಯಾವ ಚಿಹ್ನೆಯ ಮೇಲೆ ಬಟನ್ ಒತ್ತಿರೋ ಅದು ಮತವಾಗಿ ಪರಿವರ್ತಿತವಾಗಿದೆ ಅಂತ ಸ್ವತಃ ಚುನಾವಣಾ ಆಯೋಗ ಹತ್ತಾರು ಬಾರಿ ತೋರಿಸ್ತು. ಯಾವಾಗ ಈ ತಂತ್ರಗಾರಿಕೆ ಫಲಿಸುವುದಿಲ್ಲ ಅಂತ ರಾಹುಲ್ ಗಾಂಧಿಗನಿಸ್ತು, ಯಾವಾಗ ಇದರ ಮೂಲಕ ಜನರಲ್ಲಿ ಗೊಂದಲವನ್ನು ಮೂಡಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಖಚಿತವಾಗಿ ಹೋಯಿತು, ರಾಹುಲ್ ಗಾಂಧಿ ಇದ್ದಕ್ಕಿದ್ದ ಹಾಗೆ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಸರಿಯಿಲ್ಲ ಅನ್ನುವಂಥ ತಮ್ಮ ವಾದವನ್ನು ಇದ್ದಕ್ಕಿದ್ದಾಗೆ ತಳ್ಳಿ ಹಾಕಿದರು. ಇದು ಹೆಂಗಂದರೆ, ಸಣ್ಣ ಮಕ್ಕಳು ಆಟ ಆಡ್ತಿರ್ತಾರೆ, ಅದಕ್ಕೆ ಯಾವುದು ಮನರಂಜನೆ ಸಿಗುತ್ತೋ ಅದನ್ನು ಹಿಡ್ಕೊಂಡು ಆಟ ಆಡ್ತದೆ. ಒಂದು ಗುಲಾಬಿ ಬಣ್ಣದ ಗೊಂಬೆ ತಗೋತದೆ, ಅದ್ರ ಜೊತೆ ಆಟ ಆಡ್ತದೆ. ಇನ್ನೊಂದು ಹಸಿರು ಬಣ್ಣದ ಗೊಂಬೆ ಸಿಗ್ತದೆ, ಅದ್ರ ಜೊತೆ ಆಟ ಆಡ್ತದೆ. ಆಮೇಲೆ ಹಳದಿ ಬಣ್ಣದ ಕಾಣುತ್ತೆ, ಅದ್ರ ಜೊತೆ ಆಟ ಆಗ್ತದೆ. ಅದು ಅಪಾಯಕಾರಿ ಅಲ್ಲ ಮಗು. ಆದರೆ ಇಲ್ಲಿ ರಾಹುಲ್ ಗಾಂಧಿ ಹೀಗೆ ತಮ್ಮ ಆಟದ ಗೊಂಬೆಯನ್ನು ಬದಲಿಸ್ತಾ ದೇಶದಲ್ಲಿ ಗೊಂದಲವನ್ನು ಮೂಡಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ರಾಹುಲ್ ಗಾಂಧಿಗೆ ತುಂಬ ಚೆನ್ನಾಗಿ ಗೊತ್ತಿದೆ, ತಾನು ಚುನಾವಣಾ ಪ್ರಕ್ರಿಯೆ ಮೂಲಕ ರಾ NarendraModi ಅವರನ್ನು ಸೋಲಿಸಲಿಕ್ಕೆ ಸಾಧ್ಯ ಇಲ್ಲ. ಭಾರತೀಯ ಜನತಾ ಪಾರ್ಟಿ ತಳಮಟ್ಟದಲ್ಲಿ ಕೆಲಸ ಮಾಡಿ ಈಗಾಗಲೇ ಎಲ್ಲ ಕಡೆ ತನ್ನ ಅಸ್ಮಿತೆಯನ್ನು ಮೂಡಿಸ್ಬಿಟ್ಟಿದೆ, ತಮ್ಮ ಪ್ರಭಾವಳಿಯನ್ನು ಮಾಡಿಬಿಟ್ಟಿದೆ. ಹೀಗಾಗಿ ನಾವು ಸಂಘಟಿತರಾಗಿ ಇವರನ್ನು ಸೋಲಿಸಲಿಕ್ಕೆ ಅಸಾಧ್ಯ ಎನ್ನುವಂಥ ಸಂದರ್ಭದಲ್ಲಿ ಎರಡು ತಂತ್ರಗಾರಿಕೆಯನ್ನು, ಎರಡು ಕುತಂತ್ರವನ್ನು ಮಾಡುವ ಪ್ರಯತ್ನ ಮಾಡಿದರು. ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಇವರು ದಲಿತರು, ಹಿಂದುಳಿದ ವರ್ಗದವರು, ತಳಸ್ಪರ್ಶಿ ಜನರನ್ನು ಭಾರತೀಯ ಜನತಾ ಪಾರ್ಟಿ ಕೈಬಿಟ್ಬಿಟ್ಟಿದೆ, ಅವರಿಗೆ ಮೋಸ ಆಗ್ತಾ ಇದೆ. ಮೇಲ್ಗಡೆ ಇರುವಂಥ I A S, I P S, I F S, I R S ಆಫೀಸರ್ಗಳೆಲ್ಲ ಮೇಲ್ಜಾರ್ ಮೇಲ್ಜಾತಿಯವರಿದ್ದಾರೆ, ಸವರ್ಣೀಯರಿಂದ ತುಂಬಿ ಹೋಗಿದೆ ದೇಶ. ಹಿಂದುಳಿದ ವರ್ಗದವರಿಗೆ ಅವಕಾಶ ಆಗಬೇಕು, ಅಲ್ಪಸಂಖ್ಯಾತರಿಗೆ ಅವಕಾಶ ಆಗಬೇಕು, ಆದಿವಾಸಿಗಳಿಗೆ ಅವಕಾಶ ಆಗಬೇಕು ಅಂತ ವಾರಣಾಸಿಗೆ ಹೋದಾಗೂ ಅದೇ ಭಾಷಣ ಮಾಡಿದರು, ಲಖನೌನಲ್ಲೂ ಅದೇ ಮಾಡಿದರು, ಕಾನ್ಪುರಲ್ಲೂ ಅದೇ ಮಾಡಿದರು. ದೇಶಾದ್ಯಂತ ಅದೊಂದು ನರೇಟಿವ್ ಸೃಷ್ಟಿ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು. ಅದರ ಮೂಲಕ ಅವರಿಗೆ ಸಿಗಬೇಕಾದ ಯಶಸ್ಸು ಸಿಗಲಿಲ್ಲ. ಕೇವಲ ತೊಂಬತ್ತೊಂಬತ್ತು ಸ್ಥಾನಗಳಿಗೆ ತೃಪ್ತಿ ಪಟ್ಟುಕೊಳ್ಳಬೇಕಾಯಿತು. ರಾಹುಲ್ ಗಾಂಧಿ ಕಷ್ಟಪಡುವ ಪರಿಸ್ಥಿತಿಯಲ್ಲಿ ಇಲ್ಲ. ಭಾರತೀಯ ಜನತಾ ಪಾರ್ಟಿಗೆ ಹಾಗಲ್ಲ. ಭಾರತೀಯ ಜನತಾ ಪಾರ್ಟಿಗೆ ಮೂಲವಾಗಿ ಸಂಘಟನೆ ಬಹಳ ಗಟ್ಟಿಯಾಗಿದೆ. ಎರಡನೇದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಎನ್ನುವಂಥ ಒಂದು ರಾಷ್ಟ್ರಾಭಿಮಾನ ಇರುವಂಥ ಬಹಳ ದೊಡ್ಡದಾದಂಥ ಪಡೆ ಅದಕ್ಕೆ ಸಹಾಯ ಮಾಡಲಿಕ್ಕೆ ಸಿದ್ಧ ಆಗಿದೆ. ಜೊತೆಗೆ ವಿಶ್ವ ಹಿಂದೂ ಪರಿಷತ್ ಇದೆ, ಹಿಂದೂ ಸಂಗಮ ಇದೆ, ನೂರಾರು ಶಾಖೆಗಳು ಅದಕ್ಕಿದ್ದಾವೆ, ಅದನ್ನು ಸಪೋರ್ಟ್ ಮಾಡುವಂಥ ಒಂದು ವ್ಯವಸ್ಥೆ ಇದೆ. ರಾಹುಲ್ ಗಾಂಧಿಗಿರುವಂಥ ಸೇವಾದಳ ಅನ್ನುವಂಥ, ಕಾಂಗ್ರೆಸ್ ಸೇವಾದಳ ಅನ್ನುವಂಥದ್ದನ್ನು ಈತ ನುಂಗಿ ನೀರು ಕುಡ್ದಾಗಿ ಹೋಗಿದೆ. ಇವತ್ತು ಕಾಂಗ್ರೆಸ್ ಉಳಿದಿರೋದು ಕೇವಲ ಐದು ಮತ್ತು ಆರು ಜನರ ಮಧ್ಯೆ ಇದೆ. ಯಾರ್ಯಾರಿದ್ದಾರೆ? ಒಬ್ಬ ಕೆ ಸಿ ವೇಣುಗೋಪಾಲು, ಇನ್ನೊಬ್ಬ ಜಯರಾಮ್ ರಮೇಶು, ಮತ್ತೊಬ್ಬ ಸುಪ್ರಿಯಾ ಶ್ರೀನೇತು, ಈ ರೀತಿಯಾದಂಥ ಒಂದು ಐದಾರು ಜನರಿಂದ ಪಕ್ಷವನ್ನು ಮುನ್ನಡೆಸಿಕೊಂಡು ಹೋಗಬೇಕಾದಂಥ ಅನಿವಾರ್ಯತೆ ರಾಹುಲ್ ಗಾಂಧಿಗೆ ಬಂದಿದೆ. ಆತ ವಿಶಾಲವಾಗಿ ವಿಸ್ತೃತವಾಗಿ ವಿಸ್ತರಿಸಿ ಒಂದು ಪಕ್ಷವನ್ನು ಸಂಘಟಿಸಿ ಬೆಳೆಸಿ NarendraModi ಅವರನ್ನ ಕೆಳಗಿಳಿಸ್ಲಿಕ್ಕೆ ಆಗಲಾರದ ಸ್ಥಿತಿಗೆ ಬಂದು ನಿಂತಿದ್ದಾರೆ. ಆದ್ದರಿಂದ ಇವರು ಒಂದು ಸಲ ಅಡಿಷನ್ನು, ಒಂದು ಸಲ ಡಿಲಿಷನ್ನು ಈ ವಿಚಾರ ಇಟ್ಕೊಂಡು ಪತ್ರಿಕಾಗೋಷ್ಠಿ ಮಾಡ್ತಾರೆ, ಪಿ ಪಿ ಟಿ ಪ್ರೆಸೆಂಟೇಷನ್ ಮಾಡ್ತಾರೆ. ಈ ಟೂಲ್ ಕಿಟ್ಟನ್ನು ಸಿದ್ಧಪಡಿಸಿಕೊಳ್ಳಿಕ್ಕೆ ಒಂದಷ್ಟು ಜನ ಅವರಿಗಾಗಿ ನಿರಂತರವಾಗಿ ಅಹೋರಾತ್ರಿ ಶ್ರಮಿಸ್ತಾ ಇದ್ದಾರೆ. ಇವರು ಕೇವಲ ಆರು ಸಾವಿರದ ಹದಿನೆಂಟು ಮತಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅಲ್ಲ ಸ್ವಾಮಿ, ಅರವತ್ತೈದು ಲಕ್ಷ ಮತಗಳನ್ನು ಡಿಲೀಟ್ ಮಾಡಲಾಗಿದೆ ಬಿಹಾರದಲ್ಲಿ ಈ ಬಾರಿ ನಡೆದಂಥ ಕ್ಷಿಪ್ರವಾದಂಥ ವಿಶೇಷ ಮತದಾರರ ಪರಿಷ್ಕರಣೆ ಸಂದರ್ಭದಲ್ಲಿ ಅರವತ್ನಾಲ್ಕು ಲಕ್ಷಕ್ಕಿಂತ ಹೆಚ್ಚು ಮತ, ಅಷ್ಟು ಮತದಾರನ ಕಿತ್ತೊಗೆಯಲಾಗಿದೆ. ಆರು ಸಾವಿರದ ಹದಿನೆಂಟು ಬಿಟ್ಬಿಡಿ. ಅವರೆಲ್ಲ ಯಾರಿಗೆ ಮತ ಹಾಕಿದ್ರು? ಅವರು ಇದೇ ಆರ್ ಜೆ ಡಿಗೆ ಮತ ಹಾಕಿದ್ರು, ಇದೇ ರಾಹುಲ್ ಗಾಂಧಿಯ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿದ್ರು, ಇದೇ ಜೆ ಡಿ ಯುಗೆ ಹಾಕಿದ್ರು, ಇದೇ ಭಾರತೀಯ ಜನತಾ ಪಾರ್ಟಿಗೆ ಹಾಕಿದ್ರು. ಅವರೆಲ್ಲ ಮತದಾರರಾಗಿದ್ರು. ಇವರೆಲ್ಲ ಕೊಟ್ಟಿ ನಕಲಿ ಅನ್ನುವಂಥ ಕಾರಣಕ್ಕೋಸ್ಕರ ಕಿತ್ತಿ ಬಿಸಾಕಲಾಯಿತು. ಒಂದು ವೇಳೆ ಆ ರೀತಿ ಸಹಸ್ರಾರು ಜನರ ಮತದಾರರ ಪಟ್ಟಿಯಿಂದ ಹೆಸರುಗಳು ಹೊರಟು ಹೋಗಿದ್ರೆ ಸೋತಿರುವಂಥ ಅಭ್ಯರ್ಥಿ ಯಾವತ್ತೂ ಸುಮ್ಮನೆ ಕೊಡೋದಿಲ್ಲ. ತನ್ನ ಸೋಲಿಗೆ ಯಾರ ಮೇಲೆ ನಾನು ಗೂಬೆ ಕೂರಿಸಲಿ ಅಂತ ಪ್ರತಿಯೊಬ್ಬ ರಾಜಕಾರಣಿ ಕಾಯ್ತಾ ಇರ್ತಾನೆ. ರಾಜಕಾರಣಿಗಳ ಕುತ್ಸಿತ ಮನಸ್ಥಿತಿಯನ್ನು ಯಾರು ಅರ್ಥ ಮಾಡಿಕೊಂಡ್ರೆ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಈ ರೀತಿಯದಾದಂಥ ಯಾವುದೇ ಸಣ್ಣದಾದ ನ್ಯೂನತೆ ಆದರೂ ಕೂಡ, ಒಂದು ಸಣ್ಣ ಲೋಪ ಆದರೂ ಕೂಡ ಅದನ್ನು ಹಿಡ್ಕೊಂಡು ನಲವತ್ತೈದು ದಿವಸಗಳ ಒಳಗೆ ಕೋರ್ಟ್ಗೆ ಹೋಗ್ಲಿಕ್ಕೆ ಅವಕಾಶ ಇದೆ. ಪ್ರಜಾಪ್ರತಿನಿಧಿ ಕಾಯ್ದೆ ಅಂತ ಇದೆ. ಅದರ ಪ್ರಕಾರ ಆತ ಕೋರ್ಟ್ಗೆ ಹೋಗಿ ಎದುರಿಗೆ ಗೆದ್ದಿರುವ ಅಭ್ಯರ್ಥಿಯನ್ನು ಹೇಗೆ ಅನರ್ಹಗೊಳಿಸಬೇಕು, ಅಸಿಂಧುಗೊಳಿಸಬೇಕು ಆತನ ಜಯ ಅನ್ನುವುದನ್ನು ಆತ ಕಾದು ಕೂತಿರ್ತಾನೆ. ಆತನಿಗೆಲ್ಲ ಅರ್ಥ ಆಗ್ತಾ ಇರುತ್ತೆ, ಯಾಕಂದ್ರೆ ಆತ ಕೂಡ ರಾಜಕಾರಣ ಮಾಡ್ತಾ ಇರ್ತಾನೆ. ಅದಕ್ಕೆ ರಾಯಬರೇಲಿಯಿಂದ ದಿಲ್ಲಿಯಿಂದ ರಾಹುಲ್ ಗಾಂಧಿ ಬಂದು ದಿಲ್ಲಿಯಲ್ಲಿ ಪತ್ರಿಕಾಗೋಷ್ಠಿ ಮಾಡಿ ಆಳಂದದಲ್ಲಿ ಗೆಲುವನ್ನು ತಂದು ಕೊಡಬೇಕಾಗಿಲ್ಲ, ಆಳಂದದಲ್ಲಿ ನ್ಯಾಯವನ್ನು ಕೊಡಬೇಕಾಗಿಲ್ಲ. ಇಷ್ಟೆಲ್ಲ ಮಾಡುವ ರಾಹುಲ್ ಗಾಂಧಿ ಇದೇ ವಿಷಯವನ್ನು ಇಟ್ಕೊಂಡು ಸಾಂವಿಧಾನಿಕವಾದಂಥ ಸಂಸ್ಥೆ, ಸ್ವಾಯತ್ತ ಸಂಸ್ಥೆ ಏನಿದೆ ಚುನಾವಣಾ ಆಯೋಗ, ಕೆಲಸವನ್ನು ಸರಿಯಾಗಿ ನಿಭಾಯಿಸ್ತಾ ಇಲ್ಲ. ಆದ್ದರಿಂದ ಇವರು ಮಾಡುವ ಪ್ರಕ್ರಿಯೆ ಮೇಲೆ ನೀವು ನಿರ್ದೇಶನ ಕೊಡಬೇಕು ಅಂತ ಸುಪ್ರೀಂ ಕೋರ್ಟಿಗೆ ಹೋಗಲಿಕ್ಕೆ ಸಂಪೂರ್ಣವಾದ ಅಧಿಕಾರ ಅವ್ರಿಗಿದೆ. ಆದರೆ ರಾಹುಲ್ ಗಾಂಧಿ ಕೋರ್ಟಿಗೆ ಹೋಗೋದಿಲ್ವಂತೆ. ಯಾಕೆ ಕೋರ್ಟ್ಗೆ ಹೋಗೋದಿಲ್ಲ? ಕೋರ್ಟ್ಗೆ ಯಾಕೆ ಹೋಗೋದಿಲ್ಲ ಅಂದರೆ, ಕೋರ್ಟಿಗೆ ಹೋದರೆ ಅವರೊಂದು ಕಮಿಟಿ ಮಾಡ್ತಾರೆ. ಕಮಿಟಿ ಮಾಡಿ ನಿಮ್ಮ ದಾಖಲಾತಿಗಳನ್ನ ಕೊಡಿ ಅಂತಾರೆ. ಆ ದಾಖಲಾತಿ ಕೊಟ್ಟಾಗ ನೀವು ಸಾಕ್ಷ್ಯಾಧಾರ ಕೊಡಬೇಕಾಗತ್ತೆ. ಸಾಕ್ಷ್ಯಾಧಾರ ಕೊಟ್ಟಾಗ ನೀವು ಸುಳ್ಳು ಅನ್ನೋದು ಸಾಬೀತಾಗತ್ತೆ. ಸುಳ್ಳು ಅಂತ ಸಾಬೀತಾದರೆ ಮತ್ತೆ ಅದೇ ವಿಷಯ ಕುರಿತು ಬೇರೆ ಕಡೆ ಭಾಷಣ ಮಾಡಲಿಕ್ಕೆ ಆಗೋದಿಲ್ಲ, ಗೊಂದಲವನ್ನು ಮೂಡಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅರಾಜಕತೆಯನ್ನು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ರಾಹುಲ್ ಗಾಂಧಿ ಈ ಸಂದರ್ಭದಲ್ಲಿ ಈ ಕೆಲಸ ಯಾಕೆ ಮಾಡ್ತಾ ಇದ್ದಾರೆ, ಅದು ಭಾಳ ಇಂಟ್ರೆಸ್ಟಿಂಗ್ ಆಗಿರೋದು. ರಾಹುಲ್ ಗಾಂಧಿ ಈ ಸಂದರ್ಭದಲ್ಲಿ ಅದನ್ನ ಯಾಕೆ ಮಾಡ್ತಾ ಇದ್ದಾರೆ ಅಂದರೆ, ಎದುರುಗಡೆ ಇರುವಂಥ ಬಿಹಾರ, ಆ ಕಡೆ ಇರುವಂಥ ಪಶ್ಚಿಮ ಬಂಗಾಳ, ಮತ್ತೊಂದು ಕಡೆ ಇರುವಂಥ ಆಸಾಮು, ಇನ್ನೊಂದು ಕಡೆ ಇಂಥ ಕೇರಳ, ಎಲ್ಲ ಕಡೆ ಚುನಾವಣೆಗಳಿದ್ದಾವೆ. ಈ ಚುನಾವಣೆಯ ಸಂದರ್ಭದಲ್ಲಿ ಸಂಘಟನೆ ಮಾಡಿ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ ಅಂತ ರಾಹುಲ್ ಗಾಂಧಿಗೆ ಸ್ಪಷ್ಟವಾಗಿ ಗೊತ್ತಾಗಿದೆ. ಜೊತೆಗೆ ಮೈತ್ರಿ ಪಕ್ಷವಾದಂಥ ಆರ್ ಜೆ ಡಿ ಏನಿದೆ ಬಿಹಾರದಲ್ಲಿ, ಆ ತೇಜಸ್ವಿ ಯಾದವ್ ನಿನ್ನೆ ಸ್ಪಷ್ಟವಾಗಿ ಎರಡೆರಡು ಸಲ ಹೇಳಿದ್ದಾರೆ, ಎರಡು ನೂರ ನಲವತ್ತ್ಮೂರು ಕ್ಷೇತ್ರಗಳಲ್ಲಿಯೂ ಕೂಡ ನಮ್ಮದೇ ಪಕ್ಷದ ಆರ್ ಜೆ ಡಿ ಪಕ್ಷದ ಅಭ್ಯರ್ಥಿಗಳು ನಿಲ್ತಾರೆ, ನಾವು ಬೇರೆ ಯಾವ ಪಕ್ಷಕ್ಕೂ ಒಂದು ಸೀಟ್ ಕೊಡೋದಿಲ್ಲ ಅಂತ ಹೇಳಿದ್ದಾರೆ. ಈ ಸಂದಿಗ್ಧತೆಯನ್ನು ಹೇಗೆ ನಿವಾರಿಸಿಕೊಳ್ಳಬೇಕು? ತನಗಿರುವಂಥ ಶೂನ್ಯ ಸಂಪಾದನೆಯಿಂದ ಹೊರಗಡೆ ಬರೋದು ಹೇಗೆ? ತನ್ನ ವೈಫಲ್ಯವನ್ನು ಯಾರ ಮೇಲೆ ಹೇರಬೇಕು? ತನಗೆ ಈಗ ಅಸ್ಮಿತೆ ಇಲ್ಲ, ತನಗೆ ಈಗ ಪ್ರಭಾವಳಿ ಇಲ್ಲ, ತಾನು ಈಗ ಮತವನ್ನು ತಂದುಕೊಡುವ ಮಟ್ಟಿಗೆ ರಾಜಕಾರಣದಲ್ಲಿ ಬೇರೂರಿಲ್ಲ ಅನ್ನುವುದನ್ನು ಆತ ಹೇಗೆ ಒಪ್ಪಿಕೊಳ್ಳಲಿಕ್ಕೆ ಸಾಧ್ಯ? ಅದಕ್ಕೆ ಚುನಾವಣಾ ಆಯೋಗದ ವ್ಯವಸ್ಥೆಯೇ ಸರಿಯಿಲ್ಲ, ಈ ಚುನಾವಣೆಯೇ ಸರಿಯಿಲ್ಲ, ಚುನಾವಣಾ ಪ್ರಕ್ರಿಯೆಯನ್ನೇ ಸರಿಯಾಗಿ ನಡೆಸೋದಿಲ್ಲ, ಮತದಾರ ಪಟ್ಟಿಯ ಪರಿಷ್ಕರಣೆಯೇ ಸರಿಯಿಲ್ಲ. ಈ ರೀತಿಯಾದಂಥ ಗೂಬೆ ಕೂರಿಸಿಬಿಟ್ರೆ ತಾನು ಸೇಫ್ ಆಗ್ತೀನಿ ಅನ್ನುವಂಥ ನಿಟ್ಟಿನಲ್ಲಿ ಆತ ನಿರಂತರವಾಗಿ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದು ಒಂದು ಕಡೆ ಪ್ಲ್ಯಾನ್ ಎ ಮತ್ತು plan B. Plan B plan B ಈತನ ಪರವಾಗಿ ಪರೋಕ್ಷವಾಗಿ ವಿಪಕ್ಷಗಳೇನಿದ್ದಾವೆ ಅವರು ಈಗ ಸುಪ್ರೀಂ ಕೋರ್ಟಿನ ಮೊರೆ ಹೋಗಿದ್ದಾರೆ. ಹೋಗಿ ಜಸ್ಟಿಸ್ ಬಿ ಆರ್ ಗವಾಯಿ ಅವರ ಸಮ್ಮುಖದಲ್ಲಿ ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾದಲ್ಲಿ ಇವರ ಪ್ರಕರಣ ನಡೀತಾ ಇದೆ. ಅಲ್ಲಿ ಕೂಡ ಚುನಾವಣಾ ಆಯೋಗದ ಮತದಾರರ ಪಟ್ಟಿಯ ಪರಿಷ್ಕರಣೆಯ ಬಗ್ಗೆ ನಿರಂತರವಾದ ಹೋರಾಟ ನಡೀತಾ ಇದೆ. ಇದನ್ನು ನಿಲ್ಲಿಸಿ ಅಂತ ಆದೇಶ ಮಾಡಿ ಅಂತ ಸುಪ್ರೀಂ ಕೋರ್ಟ್ ಮೇಲೆ ಇದು ನಿಲ್ಲದ ಹಾಗೆ ಒತ್ತಡವನ್ನು ಹೇರ್ತಾ ಇದ್ದಾರೆ. ಆದರೆ ಸುಪ್ರೀಂ ಕೋರ್ಟಿಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನಾವು ಸಾಂವಿಧಾನಿಕವಾದ ಒಂದು ಸಂಸ್ಥೆಯ ಕಾರ್ಯಾಚರಣೆಯಲ್ಲಿ ಮಧ್ಯಕ್ಕೆ ಪ್ರವೇಶ ಮಾಡಲಿಕ್ಕೆ ಆಗುವುದಿಲ್ಲ, ಇದು ಅಸಂವಿಧಾನಿಕ, ಅಸಿಂಧು ಮತ್ತು ವ್ಯಾಪ್ತಿಗೆ ಮೀರಿದ್ದು ಅಂತ ತುಂಬ ಚೆನ್ನಾಗಿ ಗೊತ್ತಿದೆ. ಹೀಗಾಗಿ ಅಲ್ಲಿ ಯಶಸ್ಸು ಸಿಗೋದಿಲ್ಲ ಅಂದ ಕೂಡಲೇ ಈ ಕಡೆ ಹೈಡ್ರೋಜನ್ ಬಾಂಬು, ಅಣು ಬಾಂಬು, ಲಕ್ಷ್ಮೀ ಪಟಾಕಿ ಅಂತ ಹೇಳಿಕೊಂಡು ರಾಹುಲ್ ಗಾಂಧಿ ಓಡಾಡ್ತಾ ಇರ್ತಾರೆ. ಇದರ ಫಲಶ್ರುತಿ ಏನು? ಫಲಶ್ರುತಿ ಏನಂದರೆ ಚುನಾವಣೆಯಲ್ಲಿ ಸೋತ ಸಂದರ್ಭದಲ್ಲಿ ನನ್ನದೇನೂ ತಪ್ಪಿಲ್ಲ ಅಂತ ಸಾಬೀತುಪಡಿಸುವ ನಿಟ್ಟಿನಲ್ಲಿ ರಾಹುಲ್ ಗಾಂಧಿ ನಿರಂತರವಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ. ನನಗೆ ಬೇಸರ ಆಗೋದೇನೆಂದರೆ, ಯಾವುದೋ ಒಬ್ಬ ರಾಜಕಾರಣಿಯ ಮೇಲೆ ಈ ರೀತಿಯಾದಂಥ ಆರೋಪನ ರಾಹುಲ್ ಗಾಂಧಿ ಮಾಡಿದರೆ ಸ್ವಾಭಾವಿಕ ಅಂತ ಅನ್ಬಹುದು. ರಾಜಕಾರಣಿಗಳಿರೋದೇ ಒಬ್ಬರ ಮೇಲೆ ಒಬ್ಬರು ಕೆಸರನ್ನು ಎರಚಲಿಕ್ಕೆ ಇರುವಂಥ ಒಂದು ವ್ಯವಸ್ಥೆ ಅದು. ಅದನ್ನು ಈ ದೇಶದ ಜನಸಾಮಾನ್ಯ ಮತದಾರ, ನಮ್ಮಂಥ ಮಧ್ಯಮ ವರ್ಗೀಯದವರು ಒಪ್ಕೊಂಡ್ಬಿಟ್ಟಿರ್ತಾರೆ. ಆದರೆ ಈ ದೇಶದ ಪ್ರಧಾನಮಂತ್ರಿ, ಈ ದೇಶದ ಕಾನೂನು ಸಚಿವ, ಈ ದೇಶದ ವ್ಯವಸ್ಥೆಯಲ್ಲಿ ಒಬ್ಬ ಚುನಾವಣಾ ಆಯುಕ್ತ ಅಂತ ಅನಿಸ್ಕೊಂಡಂಥ ವ್ಯಕ್ತಿಯನ್ನು ಫೋಟೋ ಹಾಕಿ ಆತನನ್ನು ಜರದರೆ, ಆತನಿಗೆ ಅಪಕೀರ್ತಿ ಬರುವ ಹಾಗೆ ಮಾಡಿದರೆ, ಆ ವ್ಯಕ್ತಿ ಇದೆಲ್ಲ ಸುಳ್ಳು ಅಂಥೇಳಿ ಸುಮ್ಮನೆ ಕೂತ್ಬಿಟ್ರೆ ಈ ದೇಶದಲ್ಲಿ ಗೊಂದಲ ಮೂಡಿಸುವಂಥ ವ್ಯಕ್ತಿಗಳಿಗೆ ರೆಕ್ಕೆ ಪುಕ್ಕ ಬೆಳೆಯೋದಿಲ್ವಾ? ಜ್ಞಾನೇಶ್ ಕುಮಾರ್ ಇಂಥವ್ರ ಮೇಲೆ ಕ್ರಮ ಕೈಗೊಳ್ಳಲಿಕ್ಕೆ ನೂರಕ್ಕೆ ನೂರು ಅವಕಾಶಗಳಿದೆ. ಒಬ್ಬ ಚುನಾವಣಾ ಆಯುಕ್ತ ಒಬ್ಬ ಅಭ್ಯರ್ಥಿಯನ್ನು ಗೆದ್ದಿದ್ದೀಯಾ ಅಂತ ಸರ್ಟಿಫಿಕೇಟ್ ಕೊಡುವಂಥ ಹಕ್ಕನ್ನು ಹೊಂದಿದ್ದಾರೆ, ಅಧಿಕಾರವನ್ನು ಹೊಂದಿದ್ದಾರೆ ಅಂತಾದರೆ, ಒಂದು ಪಕ್ಷವನ್ನು ಇದು ರಾಜಕೀಯ ಪಕ್ಷ ಅಂತ ಮಾನ್ಯತೆ ಕೊಡಬಹುದಾದಂಥ ಪರಮಾಧಿಕಾರವನ್ನು ಹೊಂದಿದ್ದಾರೆ ಅಂತಾದರೆ, ಒಬ್ಬ ಚುನಾವಣಾ ಆಯುಕ್ತ ಒಂದು ರಾಜಕೀಯ ಪಕ್ಷವನ್ನು ನಿಮ್ಮದು ಪಕ್ಷ ಈ ದೇಶದ ಸಂವಿಧಾನಕ್ಕೆ ವಿರುದ್ಧವಾಗಿ ಕೆಲಸ ಮಾಡ್ತಾ ಇದೆ ಅಂತ ಅನರ್ಹಗೊಳಿಸಬಹುದಾದಂಥ ಪರಮಾಧಿಕಾರವನ್ನು ಹೊಂದಿದ್ದಾರೆ ಅಂದಾದರೆ, ರಾಹುಲ್ ಗಾಂಧಿ ಅನ್ನುವಂಥ ವ್ಯಕ್ತಿ ದೇಶದಲ್ಲಿ ಗೊಂದಲ ಮೂಡಿಸುವ ಸಂದರ್ಭದಲ್ಲಿ ಆತನ ಮೇಲೆ ಕ್ರಮ ಕೈಗೊಳ್ಳಲಿಕ್ಕೆ ಆಗೋದಿಲ್ವಾ? ಇದಕ್ಕೆ ಜ್ಞಾನೇಶ್ ಕುಮಾರ್ ಉತ್ತರವನ್ನು ಕೊಡಬೇಕು. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.